ಕ್ರಿಯಾಯೋಗದಲ್ಲಿ ಕ್ರಿಯಾ ಗಜಯೋಗ, ಕ್ರಿಯಾ ಕುಂಡಲಿನಿ ಪ್ರಾಣ ಯೋಗ ಅಂತ ಇದೆ. ಅಂದರೆ ಕುಂಡಲಿನಿ ಪ್ರಾಣ ಯೋಗ, ಪ್ರಾಣಾಯಾಮ ಮಾಡಬೇಕು ಅದು. ಮತ್ತೆ ಕ್ರಿಯಾ ಧ್ಯಾನ ಯೋಗ ಅಂತ ಇದೆ, ಕ್ರಿಯಾ ಮಂದಿರ ಯೋಗ ಅಂತ ಇದೆ, ಹಾಗೆ ಕ್ರಿಯಾ ಭಕ್ತಿ ಯೋಗ ಅಂತ ಇದೆ. ಇದು ಆ ಬೆನ್ನು ಮೂಳೆ ನೇರವಾಗಿ ಕುತ್ಕೊಂಡಾಗ ಮಾತ್ರ ಧ್ಯಾನ ಪ್ರಕ್ರಿಯೆ ಮಾಡ್ಲಿಕ್ಕಾಗತ್ತೆ. ಅದಕ್ಕೋಸ್ಕರ ಆಸನ ಸಿದ್ಧಿ ಅಂತೀವಿ. ಈ ಯಾವುದೇ ಯೋಗ ಧ್ಯಾನ ಮಾಡಬೇಕು, ಯಾವುದೇ ಒಂದು ಜಪ ಮಾಡ್ಬೇಕು ಅನ್ನೋದಕ್ಕೆ ಆಸನ ಸಿದ್ಧಿ ಬೇಕೇ ಬೇಕು, ಇಂಪಾರ್ಟೆಂಟ್. ಬೇರೆ ಕ್ರಿಯಾ ಕುಂಡಲಿನಿಗೋಸ್ಕರ ಅಂತಲ್ಲ, ನೀವು ಯಾವುದೇ ಧ್ಯಾನ ಪ್ರಕ್ರಿಯೆಗಳು ಯೋಗಗಳು ಮಾಡ್ಬೇಕಂದ್ರೆ ನೀವು ಆಸನ ಸಿದ್ಧಿ ಕಲಿಯಬೇಕು. ಎಲ್ಲರೂ ಕ್ರಿಯಾ ಯೋಗ ಬೇಕು ಅಂತಿರಲ್ಲ, ಕ್ರಿಯಾ ಯೋಗದಲ್ಲಿ 5 ವಿಧಾನಗಳಿದೆ, 44 ಪ್ರಕ್ರಿಯೆಗಳಿದಾವೆ, 44 ವಿದ್ಯೆ ಪ್ರಕ್ರಿಯೆಗಳಿದಾವೆ. ಅದರಲ್ಲಿ 5 ಮತ್ತೆ ಇಂಪಾರ್ಟೆಂಟ್ ಇದಾವೆ. ಅದರಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕ್ರಿಯಾಯೋಗ ಅಂದ್ರೆ ನಾನು ಅದಕ್ಕೆ ಒಂದು ಸಿಂಪಲ್ ಆಗಿ ಹೇಳ್ತಿದ್ದೀನಿ. ಕ್ರಿಯಾಯೋಗದಲ್ಲಿ ಕ್ರಿಯಾ ಗಜಯೋಗ, ಕ್ರಿಯಾ ಕುಂಡಲಿನಿ ಪ್ರಾಣ ಯೋಗ ಅಂತ ಇದೆ. ಅಂದರೆ ಕುಂಡಲಿನಿ ಪ್ರಾಣ ಯೋಗ, ಪ್ರಾಣಾಯಾಮ ಮಾಡಬೇಕು ಅದು. ಮತ್ತೆ ಕ್ರಿಯಾ ಧ್ಯಾನ ಯೋಗ ಅಂತ ಇದೆ, ಕ್ರಿಯಾ ಮಂದಿರ ಯೋಗ ಅಂತ ಇದೆ, ಹಾಗೆ ಕ್ರಿಯಾ ಭಕ್ತಿ ಯೋಗ ಅಂತ ಇದೆ. ಇದು ಯಾರು ಸರಿಯಾಗಿ ಮಾಡ್ತಾರೋ ಇದರಲ್ಲಿ ಅವರು ಸಿದ್ಧ ಆಶ್ರಮಕ್ಕೆ ಅಂತ ಹೋಗ್ತಾರೆ. ಅಂದ್ರೆ ನೀವು ಮೂಲ ಎಲ್ಲಿಂದ ಬಂದಿರ್ತೀರಾ, ನಿಮ್ ಗುರು ಯಾರು ಅನ್ನೋದಿರುತ್ತಲ್ಲ, ಅಲ್ಲೋಗಿ ನಾವು ಸೇರೋದು. ಇದು ಕ್ರಿಯಾಯೋಗದಲ್ಲಿ ಇರುವಂಥ ವಿಧಾನಗಳು. ಹಾಗಾಗಿ ಕ್ರಿಯಾಯೋಗದಲ್ಲಿ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರೆ ಸಿಂಪಲ್ ನೀವು ಹೇಳ್ತೀನಿ ಕೇಳಿ. ಫಸ್ಟ್ ನೀವು ಕ್ರಿಯಾಯೋಗ ಅಂತಲ್ಲ, ಯಾವುದೇ ಧ್ಯಾನ ಪ್ರಕ್ರಿಯೆಗಳು ಮಾಡ್ಬೇಕಂದ್ರೆ ಫಸ್ಟ್ ಆಸನ ಸಿದ್ಧಿ. ಅರ್ಥ ಆಯ್ತಾ?
ಆಸನ ಸಿದ್ಧಿ
ಆಸನ ಸಿದ್ಧಿ ಅಂದ್ರೆ ಕೂರೋದ್ ಕಲಿಬೇಕು, ಕೂರೋದ್ ಕಲಿಬೇಕು. ಈಗ ನಾ ಕುತ್ಕೊಂಡಿದ್ದೇನಲ್ಲ, ಹಿಂಗ್ ಕುತ್ಕೊಳ್ಳೋದಲ್ಲ, ಸ್ಟಿಲ್ ಹಿಂಗ್ ಕುತ್ಕೋಬೇಕು, ನೇರವಾಗಿ ಹಿಂಗ್ ಕುತ್ಕೋಬೇಕು. ಅದು ಆಸನ ಸಿದ್ಧಿ. ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಸಾಧ್ಯ ಇಲ್ಲ. ನೀವು ಆಸನ ಸಿದ್ಧಿ ಮಾಡಿದ್ರೆ, ಕೂರೋದ್ ಕಲ್ತಿದ್ರೆ ಆಮೇಲೆ ಧ್ಯಾನ ಮಾಡೋ ಒಂದು ಪ್ರಕ್ರಿಯೆ ನಿಮ್ಗೆ ಖಂಡಿತ ಮಾಡ್ಬೋದು. ಕೂರೋದೇ ಕಲ್ತಿಲ್ಲ ಅಂದ್ರೆ ಏನಾಗುತ್ತೆ ನಿಮ್ಗೆ ಆಗಲ್ಲ. ಯಾಕಂದ್ರೆ ಧ್ಯಾನ ಮಾಡ್ಬೇಕಂದ್ರೆ ನಮ್ಮ ಸ್ಪೈನಲ್ ಕಾರ್ಡ್ ಇದೆಯಲ್ಲ, ಬೆನ್ನು ಮೂಳೆ, ಅದು ನೇರವಾಗಿ ಕುತ್ಕೋಬೇಕು. ಆ ಬೆನ್ನು ಮೂಳೆ ನೇರವಾಗಿ ಕುತ್ಕೊಂಡಾಗ ಮಾತ್ರ ಧ್ಯಾನ ಪ್ರಕ್ರಿಯೆ ಮಾಡ್ಲಿಕ್ಕಾಗತ್ತೆ. ಅದಕ್ಕೋಸ್ಕರ ಆಸನ ಸಿದ್ಧಿ ಅಂತೀವಿ. ಈ ಯಾವುದೇ ಯೋಗ ಧ್ಯಾನ ಮಾಡಬೇಕು, ಯಾವುದೇ ಒಂದು ಜಪ ಮಾಡ್ಬೇಕು ಅನ್ನೋದಕ್ಕೆ ಆಸನ ಸಿದ್ಧಿ ಬೇಕೇ ಬೇಕು, ಇಂಪಾರ್ಟೆಂಟ್. ಬೇರೆ ಕ್ರಿಯಾ ಕುಂಡಲಿನಿಗೋಸ್ಕರ ಅಂತಲ್ಲ, ನೀವು ಯಾವುದೇ ಧ್ಯಾನ ಪ್ರಕ್ರಿಯೆಗಳು ಯೋಗಗಳು ಮಾಡ್ಬೇಕಂದ್ರೆ ನೀವು ಆಸನ ಸಿದ್ಧಿ ಕಲಿಯಬೇಕು ಮೊದಲನೇದು. ಹಾಗಾಗಿ ಎರಡನೇದು ಬಂದು ಪ್ರಾಣಾಯಾಮಗಳು. ಪ್ರಾಣಾಯಾಮಗಳು, ಆ ಪ್ರಾಣಾಯಾಮಗಳನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಆ ಪ್ರಾಣಾಯಾಮಗಳು ಮಾಡಬೇಕು. ಒಂದ್ ದಿವಸ ಎರಡು ದಿವಸ ಮಾಡಿದ್ರೆ ಆಗಲ್ಲ. ನಾನು ಸುಮಾರು ವರ್ಷಗಳ ಕಾಲ ಮಾಡಿದ್ದೀನಿ, ಸರಿನಾ? ಇದರಲ್ಲಿ ನಿಮ್ಗೆ ಅರ್ಥ ಆಗಂಗೆ ಈ ಪೂರಕ ರೇಚಕ ಮತ್ತೆ ಅನುಲೋಮ, ಅಲೋಮ ಮತ್ತೆ ವಿಲೋಮ ಅಂತ ಹೇಳ್ತೀವಿ. ಪೂರಕ ರೇಚಕ ಮಾಡ್ತೀವಿ, ಇನ್ನೆಲ್ಲಿ ಮತ್ತೆ ಎಕ್ಸೇಲ್ ಅಂತ ಹೇಳ್ತೀವಲ್ವಾ. ಇದರಲ್ಲಿ ಎಲ್ಲರಿಗೂ ಅರ್ಥ ಆಗಂಗೆ ಹೇಳ್ಬೇಕಾದ್ರೆ ಆನಪಾನ ಸತಿ ಅಂತ ಹೇಳ್ತಾರೆ. ಇದನ್ನ ಒಂದಂದ್ರೆ ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಈ ಪ್ರಕ್ರಿಯೆಗಳು. ಇದ್ರ ಮೇಲೆ ಧ್ಯಾನ ಮಾಡ್ಬೇಕಂದ್ರೆ ನಿಮ್ಮ ಏಕಾಗ್ರತೆ ಚಿತ್ತವನ್ನ ನಿಲ್ಲಿಸ್ಬೇಕು.
ಹಾಗಾಗಿ ಏಕಾಗ್ರತೆ ಚಿತ್ತವನ್ನು ನಿಲ್ಲಿಸಬೇಕು. ಈ ಪ್ರಾಣಾಯಾಮಗಳು ಪ್ರಾಕ್ಟೀಸ್ ಮಾಡಬೇಕು. ಅದಾದ್ಮೇಲೆ ಈ ಪ್ರಾಣಾಯಾಮಗಳಲ್ಲಿ ನಾಡಿ ಶುದ್ಧೀಕರಣ ಅಂತ ಇದೆ.
ಹ್ಮ್.
ಆ ನಾಡಿ ಶುದ್ಧೀಕರಣ ಮಾಡಬೇಕು. ಎಲ್ಲರೂ ನಾಡಿ ಶುದ್ಧೀಕರಣನ ಒಂದ್ ದಿವಸ ಎರಡು ದಿವಸಕ್ಕೆ ಯಾರಿಗೂ ಸಿದ್ಧಿ ಆಗಲ್ಲ, ಸರಿನಾ? ಇವತ್ತು ನನ್ನ ಒಂದು ಸ್ಪೆಷಾಲಿಟಿ ಏನಂದ್ರೆ, ನಾಡಿ ಶುದ್ಧೀಕರಣದಲ್ಲಿ ಎಲ್ಲರೂ ಫಿಂಗರ್ಸ್ ಯೂಸ್ ಮಾಡ್ತೀವಿ. ನಾವು ಈ ರೀತಿ ಹಿಡ್ಕೋತೀವಿ. ಒಂದು ಅದರಲ್ಲಿ ಅದೇ ಸೂರ್ಯನಾಡಿ ಚಂದ್ರನಾಡಿ ಅಂತಿದೆ. ರೈಟ್ ಸೂರ್ಯನಾಡಿ, ಲೆಫ್ಟ್ ಚಂದ್ರನಾಡಿ. ಒಂದ್ರಲ್ಲಿ ಅಂದ್ರೆ ಗಾಳಿನ ತಗೊಂಡು ಇನ್ನೊಂದ್ರಲ್ಲಿ ನಾವು ಬಿಡ್ತೀವಿ.
ಹ್ಮ್.
ಇದು ನಾಡಿ ಶುದ್ಧೀಕರಣ ಪ್ರಕ್ರಿಯೆಯಲ್ಲಿ.
ಹ್ಮ್.
ಈ ಪ್ರಕ್ರಿಯೆನ ಈ ತರ ಕ್ಲೋಸ್ ಮಾಡಿ ಮಾಡ್ತೀವಿ. ಅದನ್ನ ಫುಲ್ ಕ್ಲೋಸ್ ಮಾಡಿ ಇಟ್ಕೊಂಡಾಗ ಏನಾಗತ್ತೆ ಅಂದ್ರೆ ಕುಂಭಕ ಆಗತ್ತೆ, ಕುಂಭಕ ಪ್ರಾಣಾಯಾಮ ಅಂತ ಆಗತ್ತೆ.
ಹ್ಮ್.
ಈ ಒಂದು ಪ್ರಕ್ರಿಯೆಗಳಿದ್ದಾವೆ.
ಓಕೆ.
ಹಾಗಾಗಿ ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಅರ್ಥ ಆಗ್ಲಿ ಈ ಪ್ರಾಣಾಯಾಮಗಳು. ಅದೇ ಸುಲಭ ಅಲ್ಲ, ಮಾಡ್ಬೇಕು. ಈಗ ನಂದೊಂದು ಯಾವ ತರ ಒಂದು ಮಾಡ್ತೀನಿ ಅಂದ್ರೆ ನಿಮ್ ತರ ನಾನು ಈ ತರ ಹಿಡಿಯಲ್ಲ, ಮುದ್ರೆ ಹಿಡಿಯಲ್ಲ, ನಾನು ಹಾಗೆ ಪ್ರಾಕ್ಟೀಸ್ ಮಾಡಿದ್ದೀನಿ.
ಹ್ಮ್.
ಈ ಒಂದು ಸೂರ್ಯನಾಡಿ ರೈಟ್ ಇದೆಯಲ್ಲ ಮತ್ತೆ ಲೆಫ್ಟ್, ಈ ರೈಟ್ ಅಲ್ಲಿ ತಗೊಂಡು ಗಾಳಿನ ತಗೊಂಡು ಉಸಿರನ್ನ ತಗೊಂಡು ಲೆಫ್ಟ್ ಸೈಡ್ ಅಲ್ಲಿ ಬಿಡ್ತೀನಿ, ಲೆಫ್ಟ್ ಸೈಡ್ ತಗೊಂಡು ರೈಟ್ ಅಲ್ಲಿ ಹಿಂಗ್ ಬಿಡ್ತೀನಿ. ಮತ್ತೆ ಸ್ಟಿಲ್ ಕುಂಭಕನ ಫುಲ್ ಹಿಂಗ್ ಎರಡನ್ನೂ ಕ್ಲೋಸ್ ಮಾಡಿ ನಿಲ್ಲಿಸ್ತೀವಿ. ಉಸಿರು ತಗೊಂಡು ನಿಲ್ಲಿಸಿರೋದಕ್ಕೆ ಕುಂಭಕ ಅಂತೀವಿ.
ಹ್ಮ್.
ಆದ್ರೆ ನಾನು ಯಾವುದೇ ತರ ಫಿಂಗರ್ಸ್ ಯೂಸ್ ಮಾಡ್ದೇನೆ, ನಾನು ಕ್ಲೋಸ್ ಮಾಡ್ದೇನೆ ಕುಂಭಕ ಮಾಡ್ತೀನಿ, ಹಾಗೆ ನಿಲ್ಲಿಸ್ತೀನಿ.
ಓಕೆ.
ಇದು ಪ್ರಾಣಾಯಾಮಗಳು, ಈ ಧ್ಯಾನ ಪ್ರಕ್ರಿಯೆಗಳು ಎಲ್ಲದೂ ಜನಕ್ಕೆ ತಿಳಿಬೇಕು.
ಹ್ಮ್.
ನಾವು ಮಾಡ್ತೀವಿ ಕ್ರಿಯಾಯೋಗ ಬೇಕು ಅಂತ. ಕ್ರಿಯಾಯೋಗದಲ್ಲಿ ನೋಡಿದ್ರ ಇಷ್ಟೆಲ್ಲ ಇಂಪಾರ್ಟೆಂಟ್ ಇದೆ ಇದೆಲ್ಲ.
ಓಕೆ. ನೀವು ಎಷ್ಟು ವರ್ಷ ಇದನ್ನ ಪ್ರಾಕ್ಟೀಸ್ ಮಾಡಿದ್ದೀರಾ ಸರ್?
ಸರ್, ಇದು ನಾನು ನನ್ನ ಒಂದು ಇದರಲ್ಲಿ ಸುಮಾರು ಈ ಪ್ರಾಣಾಯಾಮಗಳದ್ದು ಪ್ರತಿ ಸಲ ಅದು ಕಂಟಿನ್ಯೂಸ್ಲಿ ಇದ್ದೇ ಇರುತ್ತೆ.
ಹ್ಮ್.
ಸ್ಟಾರ್ಟಿಂಗ್ ಬೇಸಿಕ್ಲಿ ಅಂತ ಪ್ರಾಕ್ಟೀಸ್ ಮಾಡಲೇಬೇಕು, ಸುಮಾರು ವರ್ಷ ಆಗುತ್ತೆ.
ಹ್ಮ್.
ಹಾಗಾಗಿ ನನಗೆ ಸುಮಾರು ವರ್ಷ ಕ್ರಿಯಾಯೋಗದು ಬಾಬಾಜಿ ನನ್ಗೆ ಅನುಗ್ರಹ ಆಯಿತು, ಆಶೀರ್ವಾದ ಆಯಿತು. ಅದಾದ್ಮೇಲೆ ಮಾಡ್ಲಿಕ್ಕಾಗಲ್ಲ. ಫಸ್ಟ್ ಇದೆ ಕೂರೋದು ಕಲ್ಸಿದ್ದು ಬಾಬಾಜಿ, ಕುತ್ಕೋಬೇಕು, ಕುತ್ಕೊಳ್ಳೋದು ಕಲ್ಸಿದ್ರು, ಪ್ರಾಣಾಯಾಮಗಳು ಹೇಳ್ಕೊಟ್ರು, ನಾಡಿ ಶುದ್ಧೀಕರಣ.
ಹ್ಮ್. ಹ್ಮ್. ಓಕೆ. ಹ್ಮ್.
ನನಗೆ ಬಾಬಾಜಿ ನಾನು ಪರಿಪೂರ್ಣವಾಗಿ ಈ ಜ್ಞಾನವನ್ನ ಪಡೆದು ಈ ಶಕ್ತಿನ ಪೂರ್ಣ ಆಗೋವರೆಗೂ ನನ್ನೊಟ್ಟಿಗೆ ಇದ್ರು.
ಓಕೆ. ನಿಮ್ಮ
ಇದು ಯಾರಿಗೂ ನಂಬ್ಲಿಕ್ಕಾಗಲ್ಲ, ಇದಂತೂ ಸತ್ಯನೇ ಹೇಳ್ತೀನಿ, ನಿಜ.
ಈಗ ಜನ ಏನ್ ಅನ್ಕೊಳ್ತಾರೆ?
ಜನ ಹೌದು, ಹೇಗೆ ಬಾಬಾಜಿ 100% ಕರೆಕ್ಟ್. ಯಾಕಂದ್ರೆ ನನಗೆ ದೇವ್ರ ಮೇಲೆ ನಂಬಿಕೆ ಇರಲಿಲ್ಲ, ಹಾಗಾಗಿ ನಾನು ದೇವ್ರನ್ನೋದೇ ಗೊತ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಬಾಬಾಜಿ ಮುಖಾಂತರ ಇವತ್ತು ದೇವ್ರನ್ನ ತೋರಿಸ್ತೀನಿ. ಮತ್ತೆ ಈ ನಿಮ್ಗೆ ನಂಬಿಕೆ ಬರ್ಬೇಕು ಅಂದ್ರೆ ಖಂಡಿತ ನನ್ನ ನೇರವಾಗಿ ಭೇಟಿ ಮಾಡಿ ಗೊತ್ತಾಗತ್ತೆ ನಿಮ್ಗೆ.
ಹ್ಮ್.
ಯಾಕಂದ್ರೆ ಎಲ್ಲರೂ ಪ್ರಾಕ್ಟಿಕಲ್ ಕೇಳೋದು, ಥಿಯರಿ ಯಾರು ಕೇಳಲ್ಲ. ನನ್ಗೆ ಗೊತ್ತು ಜನ ಮೆಂಟಾಲಿಟಿ ಏನು, ಮನಸ್ಥಿತಿ, ಅದನ್ನೆಲ್ಲ ಬಾಬಾಜಿ ಹತ್ರ ಕೂತ್ಕೊಂಡು ಕೆಲವೊಂದು ವಿದ್ಯೆಗಳನ್ನ ಕಲ್ತ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ಮನಸ್ಸು ಮನಃಶಾಸ್ತ್ರದ ಬಗ್ಗೆ ಕಲ್ತಿದ್ದೀನಿ, ಸುಮಾರು ವರ್ಷಗಳ ಕಾಲ ಮಾಡಿದ್ದೀನಿ ಮನಃಶಾಸ್ತ್ರ.
ಹ್ಮ್.
ಈ 12 ವರ್ಷದಲ್ಲಿ ಅದು ಒಂದು ಶಾಸ್ತ್ರ ಕಲ್ತಿದ್ದೀನಿ.
ಹ್ಮ್.
ಯಾಕಂದ್ರೆ ಮನಸ್ಸಲ್ಲಿ ಒಂದು ಬರುವಂತ ಯೋಚನೆ ಆಲೋಚನೆಗಳನ್ನ ನಾನು ಹೇಳಬಲ್ಲೆ, ಮನಸ್ಸಲ್ಲಿ ಇದೇ ರೀತಿ ಅನ್ಕೊಂಡಿದ್ದೀರಾ ಅಂತ ಹೇಳಬಲ್ಲೆ, ಇದನ್ನು ಕಲ್ತಿದ್ದೀನಿ.
ಓಕೆ. ಹ್ಮ್. ಹ್ಮ್.
ಮತ್ತೆ ಸಂಮೋಹಿನಿ ಕಲ್ತಿದ್ದೀನಿ.
ಹ್ಮ್.
ತುಂಬಾ ಒಂದು ಅದ್ಭುತವಾದೊಂದು ಹೀಲಿಂಗ್ ಪ್ರೋಸೆಸ್ ಮಾಡ್ತೀನಿ.
ಹ್ಮ್.
ಕೆಲವೊಂದು ಹೇಳ್ಬೇಕಾದ್ರೆ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಮಾಡ್ತೀವಿ. ಹೇಗೆ ಅಂದ್ರೆ ಅವರು ಎಲ್ಲೋ ಇರ್ತಾರೆ, ನಾವು ಇಲ್ಲಿ ಕುತ್ಕೊಂಡು ಹೀಲ್ ಮಾಡೋ ಪ್ರೋಸೆಸಿಂಗ್ ಧ್ಯಾನದಲ್ಲಿ ಅದ್ ಮಾಡಿದೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪರಕಾಯ ಪ್ರವೇಶ ಅಂತ ಒಂದಿದೆ ವಿದ್ಯೆಗಳಲ್ಲಿ, ಈ ತರ ವಿದ್ಯೆಗಳು ಇವೆಲ್ಲ ಏನಂದ್ರೆ ಇದು ನಿಜವಾದ ಗುರುವಿಂದ ಮಾತ್ರ ಸಾಧ್ಯ ಆಗುತ್ತೆ.
ಹ್ಮ್. ಓಕೆ.
ಮತ್ತೆ ಈ ಜ್ಞಾನವನ್ನು ಪಡ್ಕೊಬೇಕಂದ್ರೆ ನಿಸ್ವಾರ್ಥ ಅನ್ನೋದಿರ್ಬೇಕು.
ಹ್ಮ್
ಮತ್ತೆ ನಾವು ಪಡೆದಾದ್ಮೇಲೂ ಈ ಜ್ಞಾನವನ್ನು ಒಂದು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು.
ಹ್ಮ್
ಅದನ್ನೇ ಜ್ಞಾನಿ, ಅದಕ್ಕೆ ಜ್ಞಾನಿಗಳಾಗಬೇಕು. ಅವಾಗ ನಮ್ಗಾಗಿ ಉಪಯೋಗಿಸ್ತೀರೋ, ಪರರಿಗಾಗಿ ಉಪಯೋಗಿಸ್ತೀರೋ, ಏನಕ್ಕಾಗಿ ನೀವು ಇದನ್ನ ಶಕ್ತಿಯನ್ನು ಉಪಯೋಗಿಸ್ತೀರೋ ನಿಮ್ಗೆ ತಿಳಿಯುತ್ತೆ. ಈ ಜ್ಞಾನತ್ವ ಅನ್ನೋದು ಬೇಕೇ ಬೇಕು, ಇಂಪಾರ್ಟೆಂಟ್.
ಹ್ಮ್. ಓಕೆ.
ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ಜ್ಞಾನ ಬೇಕು, ಜ್ಞಾನ ಇರಲೇಬೇಕು.
ಹ್ಮ್. ಅದೇ, ಅದು ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು ಸ್ವಲ್ಪ ತಪ್ಪಾಗ.
ಖಂಡಿತ ತಪ್ಪು ತಪ್ಪು ತಪ್ಪು.
ಓಕೆ.
ಇವತ್ತು ನೋಡಿ, ಒಂದು ನೇರವಾಗಿ ಒಂದು ಮಾತು ಹೇಳ್ತೀನಿ, ನನ್ನ ಕುಟುಂಬಕ್ಕಾಗಿ ಇವತ್ತು ಏನು ಮಾಡಿಲ್ಲ, ಇದು ಸತ್ಯ, ನಾನು ನಿಜ ಹೇಳ್ತೀನಿ. ನನ್ನ ಕುಟುಂಬಕ್ಕಾಗಿ ಏನು ಮಾಡಿಲ್ಲ, ನಾನು ಯಾವತ್ತೂ ಏನು ಮಾಡಿಲ್ಲ.
ಹ್ಮ್
ಇವತ್ತು ಹೇಳ್ತೀನಿ, ಎಷ್ಟು ಸತಿ ಈ ಪ್ರಶ್ನೆ ಹಾಕಿದ್ದಾರೆ ಈ ಥರ ಎಲ್ಲ ಅಂತ. ಆದ್ರೆ ನಾನು ಒಂದು ಮಾತು ಹೇಳಿದೆ, ಕರ್ಮ ಅನ್ನೋದಿರುತ್ತೆ, ಪ್ರತಿಯೊಬ್ಬನೂ ನಿಂಬಾಲಿಸುತ್ತೆ, ಅನುಭವಿಸು. ಇವತ್ತು ನಾನು ಕರ್ಮ ದಾಟಿದ್ದೀನಿ, ನಿಮ್ಗೆ ಆ ಕರ್ಮ ಇದೆ, ಅನುಭವಿಸು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ.
ಹ್ಮ್.
ಯಾಕಂದ್ರೆ ಯಾರೂ ಬಿಡಲ್ಲ ಅದು ಕರ್ಮ.
ಕರ್ಮ ಯಾರನ್ನೂ ಬಿಡಲ್ಲ.
ಕರ್ಮನ ಅನುಭವಿಸ್ಲೇಬೇಕು.
ಬಟ್ ಗುರುಗಳು ಇದ್ದವರು, ಸರಿಯಾದ ಗುರು ಇದ್ದವರು ಅದರಿಂದ ಪಾರಾಗೋ ದಾರಿಗಳನ್ನ ತೋರಿಸ್ತಾರೆ.
ನಾನು ಅನುಭವಿಸ್ ಬಂದಿದ್ದೀನಿ, ಖಂಡಿತ ಇದೆ ಪಾರಾಗದು. ಮತ್ತೆ ನಾನು ನೇರವಾಗಿ ಕೇಳ್ತೀನಿ, ಕರ್ಮನ ಕಳ್ಕೊಳ್ಳೋದು ಹೇಗೆ ಅಂತ ನಾನು ನಿಮ್ಮಲ್ಲಿ ನೇರವಾಗಿ ಪ್ರಶ್ನೆ ಮಾಡಿ, ನಿಮ್ಗೆ ಯಾರ್ಯಾರು ತಿಳಿದಿದೆ ಎಲ್ಲರೂ ಹೇಳಿ, ಗುರುಗಳ ಕರ್ಮ ಕಳೆಯೋದು ಹೇಗೆ ಅಂತ ನೀವು ಹೇಳಿ.
ಹ್ಮ್
ನೀವು ನನ್ನ ಪ್ರಶ್ನೆ ಕೇಳುವಾಗ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಆಮೇಲೆ ನಾನು ಖಂಡಿತ ಉತ್ತರ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಿಜ. ಯಾಕಂದ್ರೆ ಜನಕ್ಕೆ ಜ್ಞಾನ ಬೇಕು, ಪ್ರಶ್ನೆ ಮಾಡಿ ಕೇಳಿ ತಿಳ್ಕೊಳ್ಳಿ. ಕರ್ಮ ಅಂದ್ರೆ ಏನು ಗುರುಗಳೇ, ಕರ್ಮ ಅಂದ್ರೆ ಹೇಗೆ, ಇದನ್ನ ಕಲಿಯೋದು ಹೇಗೆ ಅಂತ.
ಹ್ಮ್ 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 ಹ್ಮ್.
ಪಾಪ ಪುಣ್ಯನ ಕಲಿಬೋದು, ಕರ್ಮನ ಕಲಿಯೋದು ತುಂಬಾ ಕಷ್ಟ, ಇದಂತೂ ಸತ್ಯ. ಹಾಗಾಗಿ ಜನ ಖಂಡಿತ ಬರುತ್ತೆ.
ಕರ್ಮಗಳು ಜನ್ಮ ಜನ್ಮಕ್ಕೂ ಹಿಂಬಾಲಿಸುತ್ತೆ ಅಂತಾರಲ್ಲ.
ಯಾಕಂದ್ರೆ ಇದಕ್ಕೆ ನಿಮ್ಮ ಒಂದು ಬುದ್ಧಿ, ಜ್ಞಾನ ಮತ್ತೆ ಎಲ್ಲನೂ ಕಾರಣ ಆಗುತ್ತೆ.
ಹ್ಮ್.
ದೇವ್ರು ನಿಮ್ಗೆಲ್ಲ ಕೊಟ್ಟಿದ್ದಾನಲ್ಲ, ಜ್ಞಾನ ಇದೆಯಲ್ಲ, ಬುದ್ಧಿ ಇದೆಯಲ್ಲ, ಯಾವ್ದು ಒಳ್ಳೇದು ಕೆಟ್ಟದ್ದು ಅನ್ನೋದು ಗೊತ್ತಿದೆಯಲ್ಲ, ಅದ್ರ ಮೇಲೆ
ಬುದ್ಧಿ ಕೊಟ್ಟಿದ್ದಾರೆ, ಜ್ಞಾನವಂತೂ ಕೊಟ್ಟಿದ್ದಾರೆ ಅನ್ನೋದು ಡೌಟು.
ಜ್ಞಾನ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಗೆ ಸಾಮಾನ್ಯ ಜ್ಞಾನ ಇದೆಯಲ್ವಾ? ಸಾಮಾನ್ಯ ಜ್ಞಾನ ಇದ್ದಾಗ ಏನದು ನೀವು ತಿಳ್ಕೊಂಬೋದಲ್ಲ, ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತ.
ಸಾಮಾನ್ಯ. ಹ್ಮ್ ಹ್ಮ್
ಮಾಡ್ಬಾರ್ದು ಮಾಡ್ತಿರ್ತೀರ, ಒಂದ್ಸರಿ ಕ್ಷಮಿಸ್ತಾನೆ ದೇವರು, ಎರಡ್ ಸರಿ ಮೂರ್ ಸರಿ, ಮತ್ತೇನಾಗತ್ತೆ ಅದು ಪಾಪ ಆಗತ್ತೆ.
ಹ್ಮ್ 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 ಹ್ಮ್
ಪಾಪ ಆದ್ಮೇಲೆ ಏನ್ ಮಾಡ್ತೀರಾ, ಕೊಡ ತುಂಬುತ್ತೆ, ತುಂಬ್ದಾದ್ಮೇಲೆ ಕರ್ಮಕ್ಕೆ ಡೈವರ್ಟ್ ಆಗ್ಬಿಡುತ್ತೆ ಅದು. ಅವಾಗ ಏನ್ ಮಾಡ್ತೀರಾ, ಅಯ್ಯೋ ಪಾಪ ಮಾಡ್ದೆ, ಮಾಡ್ಬಾರ್ದೆಲ್ಲ ಮಾಡ್ಬಿಟ್ಟೆ, ಏನಪ್ಪಾ ಕರ್ಮ.
ಹ್ಮ್
ಕರ್ಮ ಅನ್ನೋದು ನಿಜವಾಗಿ ನೀವೇ ಅನುಭವಿಸ್ಬೇಕು, ನೀವೇ ಕಲಿಬೇಕು.
ಹ್ಮ್.
ಅದು ಬೇರೆಯವ್ರು ಯಾರು ತಗೊಳಕ್ಕಾಗಲ್ಲ, ಯಾರು ಕಲೀಲಿಕ್ಕೂ ಆಗಲ್ಲ.
ಓಕೆ.
ಅದಕ್ಕೋಸ್ಕರ ಈ ತುಂಬಾ ಜನ ಕಷ್ಟ ಯಾಕೆ ಗುರುಗಳೇ ಎಷ್ಟು ಕಷ್ಟ ಅಂತಾರೆ, ಅದು ಪೂರ್ವ ಜನದ ಒಂದು ಕರ್ಮ ಅನ್ನೋದಿರುತ್ತೆ, ಆ ಫಲನ ಅನುಭವಿಸ್ಲೇಬೇಕು ಈ ಜನ್ಮದಲ್ಲಿ.
ಹ್ಮ್ ಹ್ಮ್. ಓಕೆ ಸರ್, ಈಗ ನೀವು 12 ವರ್ಷದಲ್ಲಿ ಯೋಗಗಳಲ್ಲಿ ನಾನು ಕೇಳಿರೋದು ಕ್ರಿಯಾಯೋಗ, ರಾಜಯೋಗ, ಇನ್ನ ಬೇರೆ ಬೇರೆ ಈ ತರ ಎಷ್ಟೊಂದು ಯೋಗಗಳಿದೆ.
ಮತ್ತೆ ಖಂಡಿತ
ಅದರಲ್ಲಿ ಯಾವ ಯಾವ ಯೋಗಗಳನ್ನ ನೀವು ಕಲ್ತ್ರಿ?
ನಾನು ಕಲ್ತಿರೋದು ಕ್ರಿಯಾಯೋಗ, ಕ್ರಿಯಾ ಕುಂಡಲಿನಿ ಯೋಗ ಅಂತ. ಈ ಕ್ರಿಯಾ ಕುಂಡಲಿನಿ ಯೋಗದಲ್ಲಿ ಮೂಲವಾಗಿ ಬಂದು ಚಕ್ರ ಧ್ಯಾನ ಅಂತ ಇದೆ.
ಹ್ಮ್
ಅರ್ಥ ಆಯ್ತಾ?
ಹ್ಮ್
ಎಲ್ಲರಿಗೂ ಹೇಳ್ತೀನಿ, ಚಕ್ರ ಧ್ಯಾನ. ಸಪ್ತ ಚಕ್ರಗಳ ಮೇಲೆ ನಾವು ಒಂದು ಧ್ಯಾನ ಮಾಡ್ತೀವಿ.
ಹ್ಮ್.
ಅದು ಬಂದು ಗುರು ಅನುಗ್ರಹ ಬೇಕು. ಇದರಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಅಂತ ಸಪ್ತ ಚಕ್ರಗಳು. ಇದಕ್ಕೂ ಬೀಜಾಕ್ಷರಿಗಳಿದಾವೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಆ ಬೀಜಾಕ್ಷರಿಗಳನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಇದಕ್ಕೆ ತತ್ವ ಇದೆ.
ಹ್ಮ್.
ಮೂಲಾಧಾರ ಯಾವುದು ಅಲ್ವಾ ಪ್ರಶ್ನೆ?
ಹ್ಮ್. ಹೌದು.
ಭೂಮಿ ತತ್ವ.
ಹ್ಮ್.
ಸ್ವಾಧಿಷ್ಠಾನ ಯಾವುದು? ಜಲತತ್ವ.
ಜಲತತ್ವ, ಅಗ್ನಿ ತತ್ವ.
ಮಣಿಪುರ ಅಗ್ನಿ ತತ್ವ, ಮತ್ತೆ ಅನಾಹತ ಬಂದು ಗಾಳಿ ತತ್ವ, ವಾಯು.
ಹ್ಮ್. ಓಕೆ.
ವಿಶುದ್ಧಿ ಬಂದು ಆಕಾಶ ತತ್ವ. ಈ ತತ್ವಗಳಿದೆ.
ಹ್ಮ್.
ಈ ಒಂದು ಪ್ರಕೃತಿಯಲ್ಲಿರುವಂತ ಶಕ್ತಿಗಳೇ ನಮ್ಮಲ್ಲಿದೆ ಈ ಸಪ್ತ ಚಕ್ರಗಳಲ್ಲಿ.
ಹ್ಮ್.
ಈ ಸಪ್ತ ಚಕ್ರಗಳ ಧ್ಯಾನ ಮಾಡ್ಬೇಕಂದ್ರೆ ನಿಮ್ಗೆ ಇದೇನಾದ್ರು ಗುರು ಅನುಗ್ರಹದಿಂದ ದೈವಾನುಗ್ರಹದಿಂದ ಆಯ್ತು ಅಂದ್ರೆ ಪ್ರಕೃತಿ ಕನೆಕ್ಟ್ ಆಗುತ್ತೆ. ಈ ಪ್ರಕೃತಿ ಶಕ್ತಿ ನಿಮ್ಗೆ ಕನೆಕ್ಟ್ ಆಗುತ್ತೆ.
ಹ್ಮ್.
ಹೇಗೆ ಅಂದ್ರೆ ಇಲ್ಲಿ ಬ್ರಹ್ಮರಂಧ್ರ ಅಂತ ಇದೆ ನಮ್ಮ ತಲೆ ಮೇಲೆ, ಇದ್ರಲ್ಲಿ ಕನೆಕ್ಟಿವಿಟಿ ಆಗುತ್ತೆ.
ಹ್ಮ್.
ಇದ್ರೊಳಗಡೆ ಆ ಶಕ್ತಿ ಎನರ್ಜಿ ಪಾಸ್ ಆಗಿ ಮೂಲಾಧಾರ ಟಚ್ ಮಾಡಿ ಮೇಲೆ ಬರುತ್ತೆ.
ಹ್ಮ್.
ಇದು ಕುಂಡಲಿನಿ ಯೋಗದಲ್ಲಿ ಇರೋದು ಪ್ರಕ್ರಿಯೆ, ಚಕ್ರ ಧ್ಯಾನ. ಆಗ ಅಷ್ಟು ಸುಲಭ ಅಲ್ಲ ಇದು. ಇದು ಸುಲಭ ಅಲ್ಲ.
ಈಗ ಎಷ್ಟೋ ಜನ ಹೇಳ್ತಾರೆ ಕುಂಡಲಿನಿ ಯೋಗನ ನಾನು ಬೇಗ ಮಾಡ್ಕೊಟ್ಬಿಡ್ತೀನಿ, ಈಗ ಒಂದ್ ವರ್ಷದಲ್ಲಿ ನಿಮ್ಗೆ ಕೊಡಿಸ್ಬಿಡ್ತೀನಿ, ಈ ತರ ಧ್ಯಾನ ಮಾಡಿದ್ರೆ ಸಾಕು ಅಂತ. ಆ ತರ ಧ್ಯಾನ ಮಾಡ್ಕೊಂಡು ಪಡ್ಕೊಳಕ್ ಆಗುತ್ತಾ ಕುಂಡಲಿನಿ?
ಕುಂಡಲಿನಿ ಯೋಗ ಯಾರಿಗೆ ಜಾಗೃತಿ ಆಯ್ತು, ಕುಂಡಲಿನಿ ಶಕ್ತಿ ಸಿಕ್ತು ಅಂದ್ರೆ ಸಿಕ್ಸ್ ಸೆನ್ಸ್. ಇವತ್ತು ನನ್ನ ಕಣ್ಣು ದೃಷ್ಟಿ ಇಲ್ಲ ಫಿಸಿಕಲಿ, ನಾನು ಮೂರನೇ ಕಣ್ಣಲ್ಲಿ ನೋಡ್ತೀನಿ. ಈ ಪ್ರಕೃತಿಯಲ್ಲಿ ಏನಾಗುತ್ತೆ ಅನ್ನೋದು ನಂಗೆ ತಿಳಿಯುತ್ತೆ, ಮುಂದೆ ಏನಾಗುತ್ತೆ ಅನ್ನೋದು ತಿಳಿಸಿ ಹೇಳ್ತೀನಿ, ಹಿಂದೆ ಏನಾಗಿದೆ ಅಂತ ಹೇಳ್ತೀನಿ, ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಹೇಳ್ಬಲ್ಲೆ. ಇದಕ್ಕೆ ತ್ರಿಕಾಲ ಜ್ಞಾನಿ ಅಂತ ಹೇಳೋದು, ಅರ್ಥ ಆಯ್ತಾ?
ಹ್ಮ್. ಹ್ಮ್.
ಆ ಜ್ಞಾನತ್ವ ಬರುತ್ತೆ.
ಹ್ಮ್.
ಹಿಂದೆ ಏನಾಗಿದೆ, ಇವಾಗ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ತ್ರಿಕಾಲ ಜ್ಞಾನ, ಥರ್ಡ್ I, six sense. ಇವತ್ತು ನಂಗೆ ಸಿಕ್ಸ್ ಸೆನ್ಸ್ ವರ್ಕ್ ಆಗ್ತಾ ಇರೋದು.
ಓಕೆ.
ಆ ಜ್ಞಾನ ನಿಮ್ಗೆ ಬರುತ್ತೆ, ಸರಿನಾ? ಆ ಜ್ಞಾನ ಬಂತು ಅಂದ್ರೆ ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆ, ಪಾಸ್ಟ್ ಲೈಫ್ ಎಲ್ಲ ಹೇಳ್ಬಲ್ಲೆ.
ಹ್ಮ್.
ಈಗ ನಾನು ಒಂದು ಉದಾಹರಣೆಗೆ ಒಂದು ಮಣ್ಣು ಮುಟ್ದೆ, ನಾನು ಇರೋದು ಬೆಂಗಳೂರು, ಅರ್ಥ ಆಯ್ತಾ?
ಹ್ಮ್.
ಇನ್ನೆಲ್ಲೋ ರಾಯಚೂರು, ಬೆಂಗಳೂರು ಎಲ್ಲೋ ಇರ್ತಾರೆ, ಬೆಳಗಾಮ ಆ ಕಡೆ. ಅಲ್ಲಿ ಏನಿದೆ ಅಂತ ಹೇಳಕ್ಕೆ ಅಷ್ಟು ಸುಲಭನಾ ಹೇಳಿ?
ಹ್ಮ್.
ಸುಲಭನಾ?
ಆಗಲ್ಲ.
ನಾನು ಹೇಳ್ತೀನಿ ನೇರವಾಗಿ, ಸುಲಭ ಆಗತ್ತಾ? ಖಂಡಿತ ಸುಲಭ ಅಲ್ಲ. ಜ್ಞಾನ ಬೇಕು, ಸಿದ್ಧಿ ಬೇಕು, ಯೋಗ ಬೇಕು, ಹಾಗಾಗಿ ಮುಖ್ಯವಾಗಿ ಗುರು ಅನುಗ್ರಹ ಬೇಕು. ಇದೆಲ್ಲ ಮಾಡ್ಬೇಕಾದ್ರೆ ನಿಜವಾದ ಗುರು ಬೇಕೇ ಬೇಕು.
ಹ್ಮ್. ಹ್ಮ್. ಹ್ಮ್.
ಇವತ್ತು ಎಷ್ಟೋ ಜನ ಹೇಳ್ತಾರೆ, ನನಗೂ ತುಂಬಾ ಒಂದು ಜನ ಒಂದು ಕರೆ ಮಾಡಿದ್ದಾರೆ, ಮಾತಾಡಿದ್ದಾರೆ, ಹೇಳಿದ್ದಾರೆ. ಕ್ರಿಯಾಯೋಗ ಅಂದ್ರೆ ಎಷ್ಟೋ ಜನ ಹೇಳ್ತಾರೆ 6 month 1 year ಅಲ್ಲಿ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ಈ ಜನ್ಮದಲ್ಲಿ ಪೂರ್ತಿ ಪ್ರಾಕ್ಟೀಸ್ ಮಾಡಿದ್ರು ಆಗಲ್ಲ.
ಓಕೆ.
ಯಾಕೆ ಅಂತ ನೀವು ಕೇಳ್ಬೋದು, ಯಾಕೆ ಹೀಗೆ ಹೇಳ್ತಿದ್ದೀರಾ ಅಂದ್ರೆ ಗುರು ಬೇಕು ಅಂತ ಹೇಳ್ತಾ ಇದೀನಿ.
ಹ್ಮ್.
ಗುರು, ನಿಜವಾದ ಗುರು ಬೇಕು. ನಿಜವಾದ ನಿಮ್ ಗುರು ಸಿಕ್ಕರೆ ಖಂಡಿತ ಸಾಧ್ಯ ಆಗುತ್ತೆ. ಆದ್ರೆ ನಿಜವಾದ ಗುರು ಸಿಕ್ಕಿದ್ರೆ ಅವ್ರನ್ನ ಫಾಲೋ ಮಾಡಿ, ಅವ್ರಲ್ಲಿ ಕೇಳ್ಬೇಕಾಗಿರೋದು ನಾನು ಹೇಳ್ಕೊಡ್ತೀನಿ ಕೇಳಿ, ಜ್ಞಾನ ಕೇಳಿ ಫಸ್ಟ್.
ಹ್ಮ್. ಹ್ಮ್.
ಯಾವತ್ತು ಯಾರು ಶಕ್ತಿ ಕೇಳಕ್ ಹೋಗ್ಬೇಡಿ, ಜ್ಞಾನ ಕೊಡಿ ಗುರುಗಳೇ ಅಂತ ಕೇಳಿ. ಆ ಜ್ಞಾನವನ್ನು ತಿಳ್ಕೊಂಡ್ರೆ ಖಂಡಿತ ಇವೆಲ್ಲಾನು ಸಾಧ್ಯ ಆಗುತ್ತೆ.
ಹ್ಮ್. ಓಕೆ.
ಅಸಾಧ್ಯವಾದದ್ದು ಯಾವುದೂ ಸಾಧ್ಯ ಇಲ್ಲ. ನನ್ಗೆ ವರ ಕೊಟ್ಟಿರೋದು ನಮ್ಮ ಬಾಬಾಜಿ, ಅಸಾಧ್ಯವಾದದ್ದು ಯಾವುದೂ ಸಾಧ್ಯ ಇಲ್ಲ ಅಂತಾನೆ ಕೊಟ್ಟಿರೋದು. ನಾ ಏನ್ ಬೇಕಾದ್ರೆ ಮಾಡ್ಬೋದು, ಆದ್ರೆ ಜ್ಞಾನ ಇದೆಯಲ್ಲ, ಜ್ಞಾನದ ದೃಷ್ಟಿಯಿಂದ ನೋಡ್ತೀವಲ್ಲ, ಒಳ್ಳೆಯದಾದ್ರು ಕೆಟ್ಟದೆ.
ಹ್ಮ್. ಹ್ಮ್.
ಯಾಕಂದ್ರೆ ಪರಿಪೂರ್ಣವಾದ ಜ್ಞಾನಿ ಆದವನೇ ಯಾವ್ದು ಸರಿ ಯಾವ್ದು ತಪ್ಪು, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು ಅವ್ನಿಗೆ ಗೊತ್ತಿರುತ್ತೆ.
ಓಕೆ.
ಏನು ಜ್ಞಾನನೇ ಇಲ್ಲ ಅಂದ್ರೆ ನಿಮ್ಗೆ ಶಕ್ತಿ ಕೊಟ್ರೆ ಏನ್ ಮಾಡ್ತೀರಾ, ಯಾವ ರೀತಿ ಉಪಯೋಗಿಸ್ತೀರಾ ಹೇಳಿ?
ಹ್ಮ್. ಹ್ಮ್. ಹ್ಮ್.
ನಿಜನಾ?
ನೀವ್ ಹೇಳ್ತಾ ಇರೋದು ಆ ಜ್ಞಾನ ಅನ್ನೋದು ಇರ್ಬೇಕು.
ಬೇಕು.
ಯಾವ ರೀತಿ ಜ್ಞಾನ ಅನ್ನೋದು ಇರಬೇಕು ಜನರಿಗೆ.
ಹೌದು, ಆ ಜ್ಞಾನ ಬೇಕಲ್ವಾ?
ಅದು ಯಾವ ರೀತಿ ಜ್ಞಾನ ಬೇಕೀಗ? ಜನರು ಒಬ್ಬೊಬ್ರು ಒಂದೊಂದ್ ತರ ಹೇಳಿರ್ತಾರೆ, ಜನ ಕನ್ಫ್ಯೂಷನ್ ಆಗ್ಬಿಟ್ಟಿರ್ತಾರೆ. ಈಗ ನೋಡೋರಿಗೆ
ಜ್ಞಾನ ಅಂದ್ರೆ ಇವಾಗ ಈಗ ನಿಮ್ಗೆ ಜ್ಞಾನ ಅಂದ್ರೆ ಕ್ರಿಯಾಯೋಗ, ಕುಂಡಲಿನಿ ಯೋಗ ಗುರುಗಳೇ.
ಹ್ಮ್
ಕುಂಡಲಿನಿ ಯೋಗ ಮಾಡ್ಬೇಕಾದ್ರೆ ಜ್ಞಾನ ಬೇಕಲ್ವಾ? ಯಾವ ರೀತಿ ಪ್ರಕ್ರಿಯೆ ಮಾಡ್ಬೇಕು, ಯಾವ ರೀತಿ ಏನಿದೆ ತಿಳ್ಕೊಬೇಕು.
ಹ್ಮ್
ಮೂಲಾಧಾರ ಅಂದ್ರೆ ಏನ್ ಗುರುಗಳೇ, ಸ್ವಾಧಿಷ್ಠಾನ ಚಕ್ರ ಅಂದ್ರೆ ಏನು, ಮಣಿಪುರ ಅಂದ್ರೆ ಏನು ಅಂತ ಈ ತರ ನೀವು ಪ್ರಶ್ನೆ ಮಾಡ್ಬೇಕಲ್ವಾ?
ಹ್ಮ್ ಹೌದು.
ಆ ತತ್ವ ಏನಿದೆ, ಮತ್ತೆ ಅದ್ ಬೀಜಾಕ್ಷರ ಗುರುಗಳೇ ಇದನ್ನ ಯಾವ ರೀತಿ ಮಾಡ್ಬೇಕು ಗುರುಗಳೇ? ಇನ್ನೊಂದು ಹೇಳ್ತೀನಿ, ಕ್ರಿಯಾಯೋಗ ಗಂಟೆಗಟ್ಟಲೆ ಮಾಡಬಾರದು.
ಹ್ಮ್
ನಾ ಮಾಡಿರೋದು 5 ನಿಮಿಷ, 10, 15, 20, 25, 30 ಈ ತರ ನಿಮಿಷಗಳನ್ನ ದಾಟ್ಕೊಂಡು ಇವತ್ತು ನಾನು 1.5 ಗಂಟೆ ಅಷ್ಟೇ ಕುತ್ಕೊಳ್ಳೋದು, 1.5 ತಾಸು. ಯಾಕಂದ್ರೆ ಎನರ್ಜಿ ಪೂರ್ತಿ ನನ್ನ ಬಾಡಿಯಲ್ಲಿ ಚಾರ್ಜ್ ಆಗುತ್ತೆ, ಲೋಡ್ ಆಗುತ್ತೆ.
ಓಕೆ.
ಮತ್ತೆ ಯಾಕೆ ಈ ಜ್ಞಾನ ಪಡ್ಕೊಳ್ಳಿ ಅಂದ್ರೆ, ಈ ಶಕ್ತಿ ನೀವು ತುಂಬಿಕೊಂಡಾಗ ಓವರ್ಫ್ಲೋ ಆಗ್ತಾ ಇರುತ್ತೆ ನಿಮ್ಮಲ್ಲಿ.
ಹ್ಮ್
ತುಂಬಾ ಲೋಡ್ ಆದಾಗ ಏನ್ ಮಾಡ್ತೀರಾ, ಶಕ್ತಿನ ಮತ್ತೆ ವಾಪಸ್ ಯಾರಿಗಾದ್ರೂ ಕೊಡ್ಬೇಕು. ಪ್ರೋಸೆಸಿಂಗ್ ಮಾಡ್ತೀವಿ, ಹೀಲಿಂಗ್ ಪ್ರೋಸೆಸ್ ಅಂತ ಹೇಳ್ತೀವಿ. ನಿಮ್ಗೆ ಇಂಗ್ಲೀಷ್ ಎಲ್ಲ ಪ್ರೋಸೆಸಿಂಗ್, ಹೀಲಿಂಗ್ ಪ್ರೋಸೆಸ್ ಅಂತ ಹೇಳ್ತೀವಿ. ನಿಮ್ಮಲ್ಲಿರೋ ಯೋಗ ಶಕ್ತಿನ ಒಬ್ರಿಗೆ ಕೊಡೋದು, ಅದಕ್ಕೆ ಜ್ಞಾನ ಬೇಕೇ ಬೇಕು.
ಓಕೆ.
ಯಾವ ರೀತಿ ಕೊಡ್ತೀರಾ ಅನ್ನೋ ಜ್ಞಾನ ಬೇಕಲ್ವಾ?
ಹ್ಮ್
ಅದಕ್ಕೋಸ್ಕರ ಆ ಜ್ಞಾನವನ್ನು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಏನ್ ಮಾಡ್ಬೋದು ಈ ಶಕ್ತಿಯಿಂದ ಅಂತ. ಅದಕ್ಕೋಸ್ಕರನೇ ಯಾಕೆ ಪದೇ ಪದೇ ಜ್ಞಾನ ಅಂದ್ರೆ, ಈ ಜ್ಞಾನ ಇದ್ರೆ ನೀವು ಏನ್ ಬೇಕಾದ್ರೆ ಸಾಧನೆ ಮಾಡ್ಬೋದು.
ಹ್ಮ್ ಓಕೆ.
ಅಸಾಧ್ಯವಾದ ಯಾವುದು ಸಾಧ್ಯ ಇಲ್ಲ, ಎಲ್ಲಾನು ಸಾಧ್ಯ ಮಾಡ್ಬೋದು. ಆ ಜ್ಞಾನ ತಿಳ್ಕೋಬೇಕು, ಪಡ್ಕೋಬೇಕು, ಗುರು ಬೇಕು.
ಓಕೆ. ಹ್ಮ್ ಓಕೆ.
ಅದಕ್ಕೆ ಅಲ್ವಾ ಗುರು ಪಾರಂಪರಿಕವಾಗಿ ಶಿಷ್ಯರು ಹೋಗಿ ಗುರುಗಳಲ್ಲಿ ಕೂತ್ಕೊಂಡು ಎಲ್ಲ ಸಾಧನೆ ಮಾಡ್ತಾರೆ.
ಹ್ಮ್.
ತುಂಬಾ ಅಷ್ಟು ಸುಲಭವಾಗಿ ಯಾವುದೂ ಸಿಗಲ್ಲ, ನಾನು ಹೇಳ್ತೀನಿ ಕೇಳಿ.